Breaking news, breaking news, breaking news. ರಷ್ಯಾದ ಜೊತೆ ವ್ಯಾಪಾರ ಮುಂದುವರಿಸಿದ್ದಕ್ಕೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ಶೇಕಡ ಐವತ್ತರಷ್ಟು ಸುಂಕ ವಿಧಿಸಿದ್ದು, ಇದರಿಂದ ದೇಶೀಯ ರಫ್ತು ವಲಯದಲ್ಲಿ ದೊಡ್ಡ ಪರಿಣಾಮ ಬೀರುತ್ತದೆ ಎಂದು ತಜ್ಞರು ಕಳವಳ ವ್ಯಕ್ತಪಡಿಸುತ್ತಿದ್ದಾರೆ. ರಷ್ಯಾದ ತೈಲ ಖರೀದಿಯನ್ನ ಮುಂದುವರಿಸಿದ್ದಕ್ಕಾಗಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಬುಧವಾರ ಭಾರತದಿಂದ ಬರುವ ಸರಕುಗಳ ಮೇಲಿನ ಒಟ್ಟು ಸುಂಕವನ್ನು ಶೇಕಡ ಐವತ್ತಕ್ಕೆ ಹೆಚ್ಚಿಸಿ ಹೆಚ್ಚುವರಿಯಾಗಿ ಶೇಕಡ ಇಪ್ಪತ್ತೈದರಷ್ಟು ಸುಂಕವನ್ನು ವಿಧಿಸಿದ್ದಾರೆ. ರಷ್ಯಾದ ಆಮದುಗಳಿಗೆ ಅಮೆರಿಕವು ಭಾರತದ ಮೇಲೆ ಮಾತ್ರ ಹೆಚ್ಚುವರಿ ಸುಂಕ ಅಥವಾ ದಂಡವನ್ನು ವಿಧಿಸಿದೆ. ಆದರೆ ರಷ್ಯಾದಿಂದ ಸರಕುಗಳನ್ನು ಆಮದು ಮಾಡಿಕೊಳ್ಳುತ್ತಿದ್ದ ಚೀನಾ ಮತ್ತು ಟರ್ಕಿಯಂತಹ ಇತರ ಖರೀದಿದಾರರು ಅಮೆರಿಕ ಯಾವುದೇ ತರಹದ ಕ್ರಮ ಕೈಗೊಂಡಿಲ್ಲ ಎಂದು ವರದಿಯಾಗಿದೆ. ಡೊನಾಲ್ಡ್ ಟ್ರಂಪ್ನ ಒಂದು ನಿರ್ಧಾರ ಇಡೀ ವ್ಯಾಪಾರ ವಹಿವಾಟನ್ನೇ ಉಲ್ಟಾಪಲ್ಟಾ ಮಾಡಿದ್ದು, ಸುಂಕ ಹೆಚ್ಚಳದಿಂದಾಗಿ ಅಮೆರಿಕದಲ್ಲಿ ಭಾರತೀಯ ಸರಕುಗಳನ್ನು ಹೆಚ್ಚು ದುಬಾರಿಯನ್ನಾಗಿ ಮಾಡುವ ನಿರೀಕ್ಷೆ ಇದೆ. ಅಲ್ಲದೆ ಅಮೆರಿಕಕ್ಕೆ ಹೋಗುವ ರಫ್ತುಗಳನ್ನು ಶೇಕಡ ನಲವತ್ತರಿಂದ ಐವತ್ತರಷ್ಟು ಕಡಿತಗೊಳಿಸುವ ಸಾಧ್ಯತೆ ಇದೆ. ಅಮೆರಿಕದ ಹೊಸ ಸುಂಕದ ಬಳಿಕ ಯುಎಸ್ಗೆ ಸಾವಯವ ರಾಸಾಯನಿಕಗಳ ರಫ್ತಿನ ಮೇಲೆ ಹೆಚ್ಚುವರಿಯಾಗಿ ಶೇಕಡ ಐವತ್ನಾಲ್ಕರಷ್ಟು ಸುಂಕ ವಿಧಿಸಲಾಗುವುದು ಎಂದು ವರದಿಯಾಗಿದೆ. ಜೊತೆಗೆ ಕಾರ್ಪೆಟ್ಗಳು, ಉಡುಪು, ಹೆಣೆದ ಉಡುಪು, ನೇಯ್ದದ್ದು, ಜವಳಿ, ಮೇಕಪ್ಗಳು, ವಜ್ರಗಳು, ಚಿನ್ನ ಮತ್ತು ಉತ್ಪನ್ನಗಳು, ಯಂತ್ರೋಪಕರಣಗಳು ಮತ್ತು ಯಾಂತ್ರಿಕ ಉಪಕರಣಗಳು, ಪೀಠೋಪಕರಣಗಳು, ಹಾಸಿಗೆ ಸೇರಿದಂತೆ ಇತರ ವಲಯಗಳಲ್ಲಿ ಹೆಚ್ಚಿನ ಸುಂಕ ವಿಧಿಸಲಾಗುವುದು. ಜುಲೈ ಮೂವತ್ತೊಂದರಂದು ಘೋಷಿಸಲಾದ ಶೇಕಡ ಇಪ್ಪತ್ತೈದರಷ್ಟು ಸುಂಕವು ಆಗಸ್ಟ್ ಏಳರಿಂದ ಜಾರಿಗೆ ಬರಲಿದೆ. ಅದೇ ಹೆಚ್ಚುವರಿ ಶೇಕಡ ಇಪ್ಪತ್ತೈದರಷ್ಟು ತೆರಿಗೆಯನ್ನು ಅಮೆರಿಕ ಆಗಸ್ಟ್ ಇಪ್ಪತ್ತೇಳರಿಂದ ಜಾರಿಗೆ ತರಲಿದೆ. ಇವು ಅಮೆರಿಕದಲ್ಲಿ ಅಸ್ತಿತ್ವದಲ್ಲಿರುವ ಪ್ರಮಾಣಿತ ಆಮದು ಸುಂಕಕ್ಕಿಂತ ಹೆಚ್ಚಿರುತ್ತದೆ. ಜವಳಿ, ರತ್ನಗಳು ಮತ್ತು ಆಭರಣಗಳು, ಸೀಗಡಿ, ಚರ್ಮ ಮತ್ತು ಪಾದರಕ್ಷೆಗಳು, ರಾಸಾಯನಿಕಗಳು ಮತ್ತು ವಿದ್ಯುತ್ ಮತ್ತು ಯಾಂತ್ರಿಕ ಯಂತ್ರೋಪಕರಣಗಳು ಸೇರಿದಂತೆ ಶೇಕಡ ಐವತ್ತರಷ್ಟು ಸುಂಕದ ಹೊರೆ ಬೀಳಲಿದೆ. ಸ್ನೇಹಿತರೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳು ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಧನ್ಯವಾದಗಳು.